ಮಾರ್ನಿಂಗ್. ಇವತ್ತು ಬಿಸಿಲೇ ಬಿದ್ದಿಲ್ಲ, ಅದಕ್ಕೆ ಸೂರ್ಯ ಕಾಣ್ತಾ ಇಲ್ಲ. ಇವಾಗ ಸಾಯಿ ಮುತ್ತೆ ನೆನೆಸ್ಕೊಂಡು ಕಿಚನ್ಗೆ ಸ್ವಾಗತ. ಇವಾಗೆಲ್ಲ ಟೀ ಗೀ ಎಲ್ಲ ಮಾಡ್ಕೊಂಡು ಕುಡ್ದೇವಿ. ಬೆಳಗಿನ ನಾಷ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಒಗ್ಗರಣೆಗೆ ಬೆಳ್ಳುಳ್ಳಿ, ಹಾಗೆ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ. ಎದಕ್ಕೆ ಅಂದರೆ ಇವತ್ತೇ ಇಡ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಎಲ್ಲ ಕ್ಯಾರೆಟು, ಟೊಮೊಟೊ, ಬೀನ್ಸು, ಬೇಳೆ ಎಲ್ಲ ಹಾಕ್ಕೊಂಡು ಮೂರು ವಿಜಿಲ್ ಹೊಡ್ ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡ್ತೀನಿ. ಇವಾಗ ನಾನು ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿರಿ. ಚಟಪಟ ಚಟ ಚಪಟ ಪಟ ಪಟ ಅನ್ನಬೇಕು. ಒಂದು ಸ್ಪೂನು ಜೀರಿಗೆ, ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಹಾಗೆ ಕರಿಬೇವು. ನೋಡಿರಿ, ಸೌಂಡ್ ಕೇಳಿಸೈತಲ್ಲ, ಹೀಗೆ ಚಟಪಟ ಚಟಪಟ ಅಂತ ಇರಬೇಕು. ಸಾಂಬಾರಿಗೆ ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಚಟಪಟ ಚಟಪಟ ಅನ್ಬೇಕು, ಚೆಂದಾಗಿ ಬೈದಿರಬೇಕು ಈರುಳ್ಳಿ. ಇವಾಗ ನೋಡಿ, ಈ ಥರ ಬೈದಿದೆ ಈರುಳ್ಳಿ. ಇವಾಗ ನಾನು ಒಂದೆರಡು ಸ್ಪೂನು ಮಸಾಲೆ ಖಾರ ಹಾಕೊಳ್ಳೋಣ. ಆಯಿಲ್ ಒಳಗೆ ಖಾರ ಹಾಕ್ಕೊಂಡ್ರೆ ಕಲರು ಮಸ್ತಾಗಿ ಬರುತ್ತೆ. ಹಾಗೆ ಒಂದು ಹಾಫ್ ಸ್ಪೂನು ಅರಿಶಿನ ಹಾಕ್ಕೊಳ್ಳೋಣ. ಹಾಗೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದು ಸಾಂಬಾರಿಗೆ ಹಾಕೊಳ್ಳೋಣ. ನೋಡಿರಿ, ಕಲರ್ ಹೆಂಗೆ ಬರ್ತಾ ಇದೆ ಅಂತೆ.
ಆಯ್ತಲ್ಲ, ನಾವು ನಮಗೆಷ್ಟು ಬೇಕು ಸಾಟು ಅದಕ್ಕೆ ಸಾಟ್ ಹಾಕೋಬೇಕು, ರುಚಿಗೆ ತಕ್ಕಂಥ ಸಾಟು. ಆಮೇಲೆ ಕೊತ್ತಂಬರಿ ಮೇಲೆ ಹಾಕ್ತಾಯಿದ್ದೀನಿ. ನೋಡಿರಿ, ಸಾಂಬಾರು ರೆಡಿ. ಇವಾಗ ನಾವು ಉದ್ದಿನ ವಡೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಉದ್ದಿನ ವಡೆ ಮಾಡ್ತೀನಿ. ಇವಾಗ ನಾನು ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ನೋಡಿ, ನಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಒಂದಿಷ್ಟು ಒಂದಿಷ್ಟು ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ, ಕರಿಬೇವು, ಕೊತ್ತಂಬರಿ. ಇವಾಗ ನಾನು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸೋಡಾ ಪುಡಿ ಹಾಕ್ಬೇಕನ್ಬೇಕು, ಒಂದು ಚಿಟಿಕೆ ಸೋಡಾ. ನೋಡಿರಿ, ಈ ಥರ ವಡೆ ಮಾಡ್ತಾಯಿದ್ದೀನಿ.
ಮಮ್ಮಿ, ನಾ ಸಾಯಿಡ್ ಪ್ಯಾಂಟ್ ಹಾಕೊಂಡಿನಿ.
ನೋಡಿರಿ, ವಡೆ ಮಾಡ್ತೀನಿ. ನೋಡಿ, ಚೆನ್ನಾಗಿದೆ ತಾನೇ ಉದ್ದಿನ ವಡೆ. ಇವಾಗ ಉದ್ದಿನ ವಡೆ ರೆಡಿ. ಇವಾಗ ವಡ ರೆಡಿ. ಹಾಗೆ ಚಟ್ನಿಗೆ ರೆಡಿ ಮಾಡ್ಕೊಂಡು ಬರೋಣ ಬನ್ನಿ. ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಹಾಗೆ ನಾವು ಇಡ್ಲಿ ಮಾಡ್ಕೊಂಡು ಬರೋಣ. ಹಾಗೆ ನಾವು ಹಿಟ್ಟು ರೆಡಿ ಮಾಡಿದ್ದೇವೆ, ಇಡ್ಲಿ ಹಿಟ್ಟು. ಇವಾಗ ನೋಡಿ, ಇಡ್ಲಿ ಹಾಕ್ತಾ ಇದ್ದೀನಿ. ವಿಜಯ್ ಇಡ್ಲಿ ರವಾ. ಹಾಗೆ ನೋಡಿ, ನಾನು ಇಡ್ತಾ ಇದ್ದೀನಿ. ಹೇಗೆ ಆಗ್ತಿದ್ದಾವಂತೆ ನೋಡ್ಕೊಂಡು ಬರೋಣ. ಒಂದು ಐದು ನಿಮಿಷ ಇಡ್ಲಿ ರೆಡಿ. ಇಡ್ಲಿ ರೆಡಿ ಆಗಿದೆ, ನೋಡೋಣ. ಇಡ್ಲಿ ರೆಡಿ. ಓ ಸೂಪರ್. ಇಡ್ಲಿ ಹೆಂಗೆ ರೆಡಿ ಆಗಿದೆ, ವಿಜಯ್ ಇಡ್ಲಿ ರವಾ ಹೇಗಾಗಿದೆ ನೋಡಿ. ಸುಡ್ತಾ ಇದ್ದಾವೆ ಕೈಯು, ಬಿಸಿ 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 ತಿಂತಾ ಇರಬೇಕು ನೋಡಿ ಈ ಥರ. ನೋಡಿ, ಇಡ್ಲಿ ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you so much.